ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇವತ್ತಿನ ವಿಡಿಯೋದಲ್ಲಿ ಯಾರು ಅತಿ ಹೆಚ್ಚು ಪ್ರಬಲ ರಾಶಿಯವರು ಅಂತ ಹೇಳುವುದಕ್ಕೆ ಹೊರಟಿದ್ದೇವೆ. ವಿಜ್ಞಾನದಲ್ಲಿ ಕೂಡ ನೀವು ಕೇಳಿರಬಹುದು, ಬಲಿಷ್ಠರು ಮಾತ್ರ ಈ ಪ್ರಪಂಚದ ಮೇಲೆ ಇರಲು ಸಾಧ್ಯ. ಯಾಕೆಂದರೆ ವೀಕ್ ಆಗಿರುವಂತಹ ಜನರ ಮೇಲೆ ಬಲಿಷ್ಠರು ತಮ್ಮ ಪ್ರಭಾವವನ್ನು ಬೀರಿ ಅವರನ್ನ ಹಿನ್ನೆಲೆಗೆ ಸೇರುವಂತೆ ಮಾಡುತ್ತಾರೆ. ಹೀಗಾಗಿ ಇಷ್ಟೊಂದು ಜನಸಂಖ್ಯೆ ಇರುವಂತಹ ಸಮಾಜದಲ್ಲಿ ಬಲಿಷ್ಠರಾಗುವುದು ಅತ್ಯಂತ ಪ್ರಮುಖವಾಗಿರುತ್ತದೆ. ಇನ್ನು ಜ್ಯೋತಿಷಿ ಶಾಸ್ತ್ರದ ಪ್ರಕಾರ ಮಾತನಾಡುವುದಾದರೆ ಈ ಮೂರು ರಾಶಿಯವರನ್ನು ಅತ್ಯಂತ ಪ್ರಬಲರು ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಇವರ ಮುಂದೆ ಬೇರೆ ಯಾರದ್ದು ಆಟ ನಡೆಯುವುದಿಲ್ಲ. ಜೀವನ ಎಷ್ಟೇ ಕಷ್ಟಕರವಾಗಿರಲಿ ಇವರನ್ನು ಸೋಲಿಸೋದು ಕೂಡ ಅಷ್ಟೊಂದು ಸುಲಭದ ಮಾತಲ್ಲ ಅನ್ನೋದನ್ನ ಜ್ಯೋತಿಷ್ಯ ಶಾಸ್ತ್ರ ಕೂಡ ಸಾಬೀತುಪಡಿಸುತ್ತದೆ. ಸರ್ವ ರೀತಿಯಲ್ಲಿ ಪ್ರಬಲರಾಗಿರುವಂತಹ ಆ ಮೂರು ರಾಶಿಯವರು ಯಾರು ಎಂಬುದನ್ನು ಇವತ್ತಿನ ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮಂಗಳ ಗ್ರಹದ ರಾಶಿಯಾಗಿರುವಂತಹ ಮೇಷರಾಶಿಯವರು ಸಾಕಷ್ಟು ಆಕ್ರಮಕ ಮನೋಭಾವನೆಯನ್ನು ಹೊಂದಿರುವಂತಹ ರಾಶಿಯವರಾಗಿರುತ್ತಾರೆ. ಹೀಗಾಗಿ ಅವರು ಯಾವುದೇ ರೀತಿಯ ಕದನದಲ್ಲಿ ಕೂಡ ಮಣ್ಣು ಮುಕ್ಕೋ ಸಾಧ್ಯತೆ ಇಲ್ಲ. ಯಾವುದೇ ಕೆಲಸ ಇರಲಿ ಅದನ್ನು ಪ್ರಾರಂಭ ಮಾಡುವುದಕ್ಕೆ ಮೇಷರಾಶಿಯವರು ಹಿಂಜರಿಯೋದಿಲ್ಲ. ಯಾವ ಮಾರ್ಗದಲ್ಲಿ ನಡೆಯಬೇಕು ಎನ್ನುವಂತಹ ಸಂಪೂರ್ಣ ಜ್ಞಾನ ಮೇಷರಾಶಿಯವರಿಗೆ ಇರುತ್ತದೆ. ಹೀಗಾಗಿ ಆ ಹೋಗೋ ದಾರಿಯಲ್ಲಿ ಯಾವುದೇ ರೀತಿಯ ಚಾಲೆಂಜ್ ಬಂದರೂ ಕೂಡ ಅದನ್ನು ಎದುರಿಸಿ ನಿಲ್ಲುವಂತಹ ತಾಕತ್ತು ಅವರಿಗೆ ಇದೆ. ವೈಯಕ್ತಿಕ ಹಾಗೂ ವೃತ್ತಿ ಜೀವನದಲ್ಲಿ ಕೂಡ ಅವರೇ ಸಂಪೂರ್ಣವಾಗಿ ಚಾರ್ಜ್ ತೆಗೆದುಕೊಳ್ಳುತ್ತಾರೆ. ಯಾರಾದರೂ ಅವರ ವಿರುದ್ಧವಾಗಿ ಕಾಂಪಿಟೇಷನ್ ತೋರಿಸಿದ್ರೆ ಅವರನ್ನು ಮಣ್ಣು ಮುಕ್ಕಿಸೋ ಸಾಮರ್ಥ್ಯವನ್ನು ಇವರು ಹೊಂದಿರುತ್ತಾರೆ. ಯಾವತ್ತೂ ಕೂಡ ಅವರು ನಂಬರ್ 1 ಸ್ಥಾನದಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ. ಹೀಗಾಗಿ ಆ ಸ್ಥಾನದಿಂದ ಇಳಿಯದೇ ಇರುವುದಕ್ಕೆ ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ಮೇಷರಾಶಿಯವರು ಸದಾ ಸಿದ್ಧರಾಗಿರುತ್ತಾರೆ. ಇನ್ನು simha rashi. ಸಿಂಹ ರಾಶಿಯವರ ಸ್ವಾಮಿ ಗ್ರಹ ಸೂರ್ಯ ಆಗಿರುತ್ತಾನೆ ಹಾಗೂ ಚಿಕ್ಕ ವಯಸ್ಸಿನಿಂದಲೇ ಇದೇ ಕಾರಣಕ್ಕಾಗಿ ಸಿಂಹ ರಾಶಿಯವರಲ್ಲಿ ನಾಯಕತ್ವದ ಗುಣ ಬೆಳೆದು ಬಂದಿರುತ್ತದೆ. ಯಾವತ್ತೂ ಕೂಡ ಇವರು ತಮ್ಮ ವೈಯಕ್ತಿಕ ಪರ್ಫಾರ್ಮೆನ್ಸ್ ವಿಚಾರದ ಬಗ್ಗೆ ಹೆಚ್ಚಾಗಿ ಗಮನ ವಹಿಸುತ್ತಾರೆ ಹಾಗೂ ಆಕರ್ಷಣೆಯ ಕೇಂದ್ರಬಿಂದು ಆಗಿರಬೇಕು ಎನ್ನುವಂತಹ ಆಸಕ್ತಿಯನ್ನು ಕೂಡ ಹೊಂದಿರುತ್ತಾರೆ. ಅವರಲ್ಲಿರುವಂತಹ ವಿಶೇಷ ಕಾಂತಿ ಅವರ ಫಾಲೋವರ್ಸ್ಗಳನ್ನು ಬೇಗ ಆಕರ್ಷಿಸುತ್ತದೆ. ತಮ್ಮ ಅನುಯಾಯಿಗಳನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗಕ್ಕೆ ಕೊಂಡೊಯ್ಯುವಂತಹ ಸಾಮರ್ಥ್ಯ ಇರುವ ಕಾರಣದಿಂದಾಗಿಯೇ ಸಿಂಹರಾಶಿಯವರು ಅತ್ಯುತ್ತಮ ನಾಯಕರಾಗಿ ಕಾಣಿಸಿಕೊಳ್ಳುತ್ತಾರೆ. ಅದರಲ್ಲೂ ವಿಶೇಷವಾಗಿ ಯಾವುದೇ ಸಂಸ್ಥೆ ಅಥವಾ ರಾಜಕೀಯ ಪಕ್ಷಗಳ ನಾಯಕರಾಗಿ ಸಿಂಹರಾಶಿಯವರು ಉತ್ತಮವಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬಲ್ಲರು. ಒಂದು ವೇಳೆ ಯಾವುದಾದರೂ ಕೆಲಸ ಅಥವಾ ಪರಿಸ್ಥಿತಿ ಅವರ ಪರವಾಗಿ ಇರಬೇಕು ಅಂತ ಅಂದ್ರೆ ಸಿಂಹರಾಶಿಯವರು ಆಕ್ರಮಣಕಾರಿಯಾಗಿಯಾದರೂ ಅದನ್ನು ಮಾಡಿಯೇ ಮಾಡಿಸುತ್ತಾರೆ. ಒಂದು ಕೆಲಸ ನಡಿಬೇಕು ಅಂದ್ರೆ ಸಿಂಹರಾಶಿಯವರು ಅದಕ್ಕಾಗಿ ಏನು ಬೇಕಾದರೂ ಕೂಡ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ. ಇನ್ನು ಅವರು ತಮ್ಮ ಜೀವನದಲ್ಲಿ ಬೇರೆಯವರಿಂದ ಪ್ರೀತಿ ಹಾಗೂ ಗೌರವಗಳನ್ನು ಅಪೇಕ್ಷಿಸುತ್ತಾರೆ. ಕೆಲವೊಮ್ಮೆ ಅವರಿಗೆ ಜನರು ತಮಗೆ ಪ್ರಾಮಾಣಿಕರಾಗಿರಬೇಕು ಹಾಗೂ ನಮ್ಮನ್ನು ಅನುಸರಿಸಬೇಕು ಅನ್ನುವಂತಹ ಮಹತ್ವಾಕಾಂಕ್ಷಿ ಕೂಡ ಇರುತ್ತದೆ. ಈ ಕಾರಣದಿಂದಾಗಿ ಅವರು ಆದಷ್ಟು ಆಕ್ರಮಣಶೀಲರಾಗಿ ಬಲಿಷ್ಠರಾಗಿ ಕಾಣಿಸಿಕೊಳ್ಳುವಂತಹ ರಾಶಿಯವರಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಕೊನೆಯದಾಗಿ vrushchika rashi. ವೃಶ್ಚಿಕ ರಾಶಿಯವರು ಸಾಮಾನ್ಯವಾಗಿ ಬೇರೆಯವರಿಗೆ ಆದೇಶ ನೀಡುವಂತಹ ಸ್ಥಾನದಲ್ಲಿ ಇರುತ್ತಾರೆ. ಇವರು ಯಾವಾಗ ಯಾವ ರೀತಿ ಯೋಜನೆಯನ್ನು ಹಾಕುತ್ತಾರೆ ಅನ್ನೋದು ಸಾಕಷ್ಟು ಜನರಿಗೆ ತಿಳಿಯುವುದಿಲ್ಲ. ಅಷ್ಟರ ಮಟ್ಟಿಗೆ ಇವರು ನಿಗೂಢವಾಗಿರುತ್ತಾರೆ.
ಯಾವುದೇ ರೀತಿಯ ಕಷ್ಟಕರ ಪರಿಸ್ಥಿತಿ ಬಂದರೂ ಕೂಡ ವೃಶ್ಚಿಕ ರಾಶಿಯವರು ಅದರಿಂದ ಹೊರಬರುವಂತಹ ಮಾಸ್ಟರ್ ಮೈಂಡ್ ಹೊಂದಿರುತ್ತಾರೆ. ಬುದ್ಧಿವಂತಿಕೆ ಅನ್ನೋದು ವೃಶ್ಚಿಕ ರಾಶಿಯವರ ಹುಟ್ಟುಗುಣವಾಗಿರುತ್ತದೆ. ಎಂತಹ ಪರಿಸ್ಥಿತಿಗಳಲ್ಲಿ ತಮಗೆ ನೀಡಿರುವಂತಹ ಜವಾಬ್ದಾರಿಯನ್ನು ಸರಿಯಾದ ರೀತಿಯಲ್ಲಿ ಪೂರ್ತಿ ಮಾಡುವಂತಹ ಸಾಮರ್ಥ್ಯವನ್ನು ಅವರು ಹೊಂದಿರುತ್ತಾರೆ. ಜೀವನದಲ್ಲಿ ಅಂದುಕೊಂಡಿರುವಂತಹ ಕೆಲವೊಂದು ಕೆಲಸಗಳನ್ನು ಮಾಡುವುದಕ್ಕೆ ಅವರು ಆಕ್ರಮಣಕಾರಿ ಮನೋಭಾವನೆಯನ್ನು ಕೂಡ ಪ್ರಯೋಗಿಸಬಹುದಾಗಿದೆ. ಗೆಲ್ಲಲೇಬೇಕು ಎನ್ನುವಂತಹ ನಿರ್ಧಾರ ಮಾಡಿದರೆ ವೃಶ್ಚಿಕ ರಾಶಿಯವರ ಮುಂದೆ ನಿಲ್ಲಲು ಸಾಧ್ಯವಿಲ್ಲ. ವಿಶೇಷವಾಗಿ ರಿಲೇಶನ್ಶಿಪ್ ವಿಚಾರದಲ್ಲಿ ತಾವು ಡಾಮಿನೇಟಿಂಗ್ ಆಗಿರಬೇಕು ಅನ್ನೋದನ್ನು ಅವರು ಬಯಸುತ್ತಾರೆ. ಇದೇ ಕಾರಣಕ್ಕಾಗಿ ತಮ್ಮ ಸಂಗಾತಿಯನ್ನು ಕಂಟ್ರೋಲ್ ಮಾಡುವಂತಹ ಶಕ್ತಿಯನ್ನು ಕೂಡ ಅವರು ಹೊಂದಿರುತ್ತಾರೆ. ಜೀವನದಲ್ಲಿ ಕಠಿಣಕ್ಕಿಂತ ಕಠಿಣ ಪರಿಸ್ಥಿತಿಗಳಲ್ಲಿಯೂ ಕೂಡ ವೃಶ್ಚಿಕ ರಾಶಿಯವರ ಚಾಣಾಕ್ಷತೆ ಅನ್ನೋದು ಸಕಾರಾತ್ಮಕವಾಗಿ ಕೆಲಸಕ್ಕೆ ಬರುತ್ತದೆ. ಇದೇ ಕಾರಣಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅತ್ಯಂತ ಬಲಿಷ್ಠ ರಾಶಿಯವರಲ್ಲಿ ವೃಶ್ಚಿಕ ರಾಶಿಯವರು ಕೂಡ ಒಬ್ಬರಾಗಿ ಕಾಣಿಸಿಕೊಳ್ಳುತ್ತಾರೆ. ಸರ್ವರಿಗೂ ಒಳ್ಳೆಯದೇ ಆಗಲಿ ಎಂದು ಹೇಳುತ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.